Mutton. So hi hello everyone, welcome back to Thaja Street Food. ಗುರು, ಇಡೀ ಬೆಂಗಳೂರಲ್ಲಿ ರಾಶಿ ರಾಶಿ ನಲ್ಲಿ ಮೂಳೆ ಸಿಗೋ ಒಂದು ಒಂದು ಸ್ಪಾಟು, ಅದು ಒಂದೇ ಸ್ಪಾಟು, ಆಸರೆ ಹೋಟೆಲ್ ಅಂದ್ಬಿಟ್ಟು ಯಶವಂತಪುರ ಹತ್ರ ಇರೋ ಒಂದು ಹೋಟೆಲು. ಜೊತೆಗೆ ಕೈಮಾ ಉಂಡೆಗಳು, ಮುದ್ದೆ ಕೈಮಾ ಉಂಡೆನ ಕಟ್ತಾ ಇರ್ತಾರೆ ಕಟ್ತಾ ಇರ್ತಾರೆ, ಖಾಲಿ ಆಗ್ತಾನೆ ಇರುತ್ತೆ ಅಂತ ಸ್ಪಾಟು. ನಾಟಿ ಸ್ಟೈಲ್ ನಾನ್ ವೆಜ್ ಊಟ ಸಿಗೋ ಅಂತ ಸ್ಪಾಟು. ಸೊ ಹೋಗಿ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಹೆಂಗೆ ಭರ್ಜರಿ ಬಾಡೂಟ ಮಾಡ್ಕೊಂಬರೋಣ. Location link ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಪ್ರೆಸ್ಟೀಜ್ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇದೆ, ಅದು ಪಕ್ಕದಲ್ಲೇ ಇರೋದಂತೆ. ರೈಲ್ವೆ ಸ್ಟೇಷನ್ ಮುಂದ್ಗಡೆ ಒಂದು ರೋಡ್ ಹೋಗುತ್ತಲ್ಲ, ಆ ರೋಡು ಬಂದ್ರೆ ನಿಮ್ಗೆ ಆಸರೆ ಹೋಟೆಲ್ ಸಿಗುತ್ತೆ, ನಾಟಿ ಸ್ಟೈಲ್ ಊಟ. ಸೊ ಹೋಗಿ ಭರ್ಜರಿ ಬಾ ಬಾಡೂಟ ಮಾಡ್ಕೊಂಬರೋಣ ಬನ್ನಿ. ಇಷ್ಟೊಂದಲ್ಲಿ ಒಂದೇ ಸರಿ ನೋಡಿ ಜೀವನ ಪಾವನ ಆಗೋಯ್ತು. ಚಿಕನ್ ನೀವು ನಾರ್ಮಲ್ ಆಗಿ ಒಂದೇ ಇದರಲ್ಲೇ ಕುಕ್ ಮಾಡ್ತೀರಾ, ಸಪ್ರೇಟ್ ಎಲ್ಲ ಎತ್ತಿಕ್ಕಲ್ಲ?
ಇಲ್ಲ ಇಲ್ಲ ಇಲ್ಲ, ಇದರಲ್ಲೇ ಮಾಡೋದು. ಎತ್ತಿಟ್ರೆ ಆ ದಮ್ ಬಿರಿಯಾನಿ ಫೀಲಿಂಗ್ ಇರಲ್ಲ.
ಇರಲ್ಲ, ಹೌದು.
ಒಳಗೆ ಬಾಯ್ಲ್ ಆದ್ರೆ ಮಾತ್ರ ದಮ್ ಬಿರಿಯಾನಿ ಫೀಲಿಂಗ್.
ಎಷ್ಟಲ್ಲಿ ಹೋಗುತ್ತೆ ಡೈಲಿ?
ಐವತ್ತು ಪ್ಲೇಟ್ವರೆಗೂ.
ಐವತ್ತು ಪ್ಲೇಟು ಒಂದು ಪ್ಲೇಟಲ್ಲಿ?
ಟೋಟಲ್ ಐದು ಪೀಸ್ ಸರ್.
ಓ, ಒಂದು ಇನ್ನೂರೈವತ್ತು ಮುನ್ನೂರು.
ಇವತ್ತೊಂದು ಇಪ್ಪತ್ತು ಕೆ ಜಿ ಭಾನುವಾರ ಎಲ್ಲ.
ಇಲ್ಲಿ ಒಂದೇ ಕಡೆ ಅನ್ಸುತ್ತೆ ಇಷ್ಟೊಂದು ನಲ್ಲಿ ಸಿಗೋದು. ಇಡೀ ಬೆಂಗಳೂರಲ್ಲಿರೋ ನಲ್ಲಿ ಎಲ್ಲ ಇಲ್ಲೇ ಬಂದ ಕೊಟ್ಟಿರಂಗವ್ರೆ.
ಮಟನ್ ಜಾಸ್ತಿ ಆಗ್ತದೆ, ಮನೆಗಳು ಜಾಸ್ತಿ.
ತಲೆ ಮಾಂಸ.
ಆಕ್ಚುಲಿ ನೀವು ನಾಟಿ ಸ್ಟೈಲ್ ಟ್ರೈ ಮಾಡಬೇಕು ಅಂತ ಅಂದ್ರೆ you should visit Hotel Asare. ನಾವು ಸೆಕೆಂಡ್ ಟೈಮ್ ಬರ್ತಾ ಇರೋದು. ನನಗೆ ನಾವು ಲಾಸ್ಟ್ ಟೈಮ್ ಬಿರಿಯಾನಿ ಟ್ರೈ ಮಾಡಿದ್ವಿ, ಬಿರಿಯಾನಿ is really good. ಆಮೇಲೆ ಮುದ್ದೆ ಚೆನ್ನಾಗಿದೆ, ಮುದ್ದೆ ಬೆಸ್ಟ್ ಮುದ್ದೆ ಇಲ್ಲಿದೆ. ಆಮೇಲೆ ಮಟನ್, this mutton ಇವತ್ತೇ ಟ್ರೈ ಮಾಡ್ತಾ ಇರೋದು, ಚೆನ್ನಾಗಿದೆ ಎಲ್ಲ. ನಾಟಿ ಸ್ಟೈಲ್ ಮಟನ್, ಚಿಕನ್, ಈವನ್ ಎಗ್ಗಲ್ಲೂ ಡಿ ವೆರೈಟಿ ಇದೆ, ಅದನ್ನು ಟ್ರೈ ಮಾಡಿ. ಓಕೆ.
ಸರ್, ರೆಗ್ಯುಲರ್ ಆಗಿ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇರ್ತೀವಿ ಅಲ್ಲಿಗೆ. Every half one monthly once twice ಬರ್ತಾ ಇರ್ತೀವಿ. ಫುಡ್ಡು ಚಿಕನ್ ಆಗಲಿ, ಮುದ್ದೆ ಆಗಲಿ, ಎವ್ರಿಥಿಂಗ್ ತುಂಬ ಫೈನ್ ಆಗಿದೆ.
ಎಲೆ ಆಲ್ರೆಡಿ ಕ್ಲೀನ್ ಆಗಿದೆ, ಬಟ್ ಸ್ಟಿಲ್ ಶಾಸ್ತ್ರಕ್ಕೆ ಒಂದ್ಸರಿ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ಟು. ಸರ್ ಇಲ್ಲಿ ಏನು ಫೇಮಸ್ಸು ಸರ್ ಇಲ್ಲಿ?
ಇಲ್ಲಿ ನಲ್ಲಿ ಮೂಳೆ, ಬ್ರೈನು, ಮಟನ್ ಲಿವರು, ಬಿರಿಯಾನಿ, ಮುದ್ದೆ, ಈಗ ಅದಕ್ಕೆ ಮಟನ್ ಕುರ್ಮಾ,
ಹಾಂ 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 ಓಕೆ
ಚಿಕನು ಚಿಕನ್ ಬೇಕಾದರೆ ಒಳ್ಳೆ ಆಂಧ್ರ ಚಿಲ್ಲಿ ಚಿಕನ್ ಸಿಗುತ್ತೆ, ಚಿಕನ್ ಫ್ರೈ ಸಿಗುತ್ತೆ ನಾಟಿ ಸ್ಟೈಲಲ್ಲಿ.
ಓಕೆ
ಮುದ್ದೆಗೆ ಮತ್ತು ಚಿಕನ್ ಮಸಾಲ ಒಳ್ಳೆ ಚೆನ್ನಾಗಿರುತ್ತೆ. ಮಟನ್ ಐಟಮ್ ಆದರೆ mutton pepper dry, mutton masala, mutton chop ಸಿಗುತ್ತೆ.
ಒಂದು ಮಟನ್ ಬಿರಿಯಾನಿ ಕೊಡಿ ಸರ್. ಸಾಂಬಾರಲ್ಲಿ ಒಂದು ನಲ್ಲಿ ಮೂಳೆ ಕೊಡಿ, ಆಮೇಲೆ ಡ್ರೈಯಲ್ಲಿ ಒಂದು ಕೊಡಿ, ಎರಡು.
ಸಾಂಬಾರಲ್ಲಿ ಕೊಟ್ಬಿಟ್ಟಾ? ಓಕೆ, ಉಂಡೆ ಸಿಗುತ್ತೆ.
ಕೈಮಾ ಉಂಡೆನಲ್ಲಿ ಡ್ರೈ ಡ್ರೈ ಮತ್ತು ಫ್ರೈ ಕೊಡಿ, ಫ್ರೈ ಆಯಿತಾ.
ಒಂದು ಡ್ರೈ ಸಿಗುತ್ತೆ, ಒಂದು ಡ್ರೈ ಒಂದು ಫ್ರೈ ಥರ,
ಅದಾದಮೇಲೆ ಒಂದು ತಲೆ ಮಾಂಸ ಕೊಡಿ, ಒಂದು ಬೋಟಿ ಕೊಡಿ, ಒಂದು ಬೋಟಿ, ಒಂದು ಮುದ್ದೆ ಕೊಡಿ.
ತಲೆ ಮಟನು ಒಂದು ಬೋಟಿ. ಓಕೆ ಸರ್.
ಚಿಕನಲ್ಲಿ ಬೆಸ್ಟ್ ಯಾವುದು?
ಚಿಕನಲ್ಲಿ ನಿಮಗೆ ಡ್ರೈ ಐಟಮ್ ಬೇಕಾದರೆ ಚಿಕನ್ ಪೆಪ್ಪರ್ ಡ್ರೈ ಸಿಗುತ್ತೆ, ಇಲ್ಲ ಅದು ಬಿಟ್ಟರೆ ಕಬಾಬು, ಲಾಲಿಪಾಪು, ಇಲ್ಲ ಲೆಮನ್ ಚಿಕನು ಮಸಾಲೆ ಕೊಟ್ಬಿಟ್ಟಾ?
ಇಲ್ಲ, ಚಿಕನಲ್ಲಿ ಮಸಾಲನೇ ಕೊಡಿ, ಚಿಕನ್ ಮಸಾಲಾನೇ ಕೊಡಿ. ಲಿವರ್ ಬರ್ಬೇಕಿನ್ನ ಗುರು. ನಾವಂತೂ ಬಂದಿರೋ ನಾಲ್ಕು ಜನಕ್ಕೆ ನಲ್ವತ್ತು ಜನಕ್ಕೆ ಆಗೋಷ್ಟು ತಗೊಂಡ್ಬಿಟ್ಟಿದ್ದೀವಿ. ತುಂಬ ಐಟಮ್ಸು ಇನ್ನೂ ಬರ್ತಿದೆ. ಇನ್ನು ನಲ್ಲಿ ಮುಳ್ಳಿನಲ್ಲಿ ಇನ್ನೂ ಮಸಾಲ ತೊಗೊಂಡಿದ್ದೀನಿ, ಇದರಲ್ಲಿ ಡ್ರೈ ತೊಗೊಂಡಿದ್ದೀನಿ, ಇನ್ನು ಡ್ರೈ ಮಾಡ್ತಾ ಇದ್ದಾರೆ. ಆಮೇಲೆ ಮಟನ್ ಲಿವರ್ ಬರ್ಬೇಕಿನ್ನ. ಮಿಕ್ಕಿದ ಐಟಮ್ ಎಲ್ಲ ಆಲ್ಮೋಸ್ಟ್ ಬಂದ್ಬಿಟ್ಟಿದೆ. ಮೂರು ಮುದ್ದೆ, ಬೆಣ್ಣೆನ ಹಾಕಿ ತಿಕ್ಕಿ ತೀಡಿ ಮಾಡಿರುವಂಥ ಮುದ್ದೆ, ಆಹಾ ಸಾಫ್ಟ್ ಆಗಿರೋದು. ಒಂದು ಮಟನ್ ಬಿರಿಯಾನಿ, ಒಂದು chicken biryani, ಎರಡು ನೋಡೋಕ್ಕೆ ಸೇಮ್ ಥರ ಇದೆ ರೈಸು. ಇದು ಬಂದು ಮಟನ್ ಕುರ್ಮಾ, ಮಟನ್ ಚಾಪ್ಸು, ಇದು ಕೈಮಾ ಫ್ರೈ, ನಲ್ಲಿ ಫ್ರೈ, ಚಿಕನ್ ಫ್ರೈ, ಒಂದು ಮೀನು. ಇಲ್ಲಿ ಕಾಟ್ಲಾನು ಸಿಗುತ್ತೆ, ತವಾ ತವಾ ಫ್ರೈನೂ ಸಿಗಲ್ಲ, ಬರೀ ಡೀಪ್ ಫ್ರೈ ಅಷ್ಟೇ ಕಾಟ್ಲಾ ಸಿಗುತ್ತೆ. ಆಮೇಲೆ ಇದು ಸಿಗುತ್ತೆ ಬಾಂಗಡೆ. ನಾವು ಬಾಂಗಡೆ ತಗೊಂಡಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಮೇನ್ ಬೇಕಾಗಿರೋದೇನು ಗೊತ್ತಾ? ನಲ್ಲಿ ಮೂಳೆ. ಓಹೋ, ಒಂದು ಪ್ಲೇಟ್ಗೆ ಐದು ಪೀಸ್ ನಲ್ಲಿ ಮೂಳೆ ಕೊಡ್ತಾರೆ ನೋಡು ಗುರು. ಚರ್ಬಿ ಜೊತೆ ಇರೋ ನಲ್ಲಿ ಮೂಳೆ ಎಳಿತಿದ್ರೆ ತುಪ್ಪ ಹೆಂಗೆ ಬರುತ್ತೋ ಗೊತ್ತಿಲ್ಲ. ಆ ದೊಡ್ಡ ದೊಡ್ಡ ನಲ್ಲಿ ಮೂಳೆನೇ ಗುರು.
ಸೈಡ್ ಇಟ್ಬಿಟ್ಟು ಬಿರಿಯಾನಿನ ಫಸ್ಟು ನಲ್ಲಿ ಮೂಳೆ ಟ್ರೈ ಮಾಡ್ಬಿಡ್ತೀನಿ. ಆಹಾ, ಹ್ಞೂ, ಭಯಂಕರ ಟೇಸ್ಟಿಯಾಗಿದೆ ಗುರು. ಇಡೀ ಬೆಂಗಳೂರಲ್ಲಿ ನಿಮಗೆ ಇಲ್ಲಿ ಸಿಗುವಷ್ಟು ನಲ್ಲಿ ಮೂಳೆ ನನ್ನ ಪ್ರಕಾರ ಎಲ್ಲೂ ಸಿಗಲ್ಲ ಅನ್ಸುತ್ತೆ. ಐವತ್ತು ಅರವತ್ತು ಪೀಸ್, ಅರವ ಐವತ್ತು ಅರವತ್ತು ಪ್ಲೇಟ್ ಅಂದ್ಕೊಳ್ಳಿ. ಬಟ್ ತಪ್ಪಲೆ ತುಂಬ ನಲ್ಲಿ ಮೂಳೆಗಳೇ ತುಂಬಿದ್ದು ಎತ್ಬೇಕಾದ್ರೆ ಟೆಂಪ್ಟಿಂಗ್ ಆಗಿತ್ತು. ಹ್ಞೂ ಹಿಂಗೆ ಒಡೆಯೋಣ ಅಂದ್ಕೊಂಡೆ, ಇನ್ನೊಂದ್ರಲ್ಲಿ ಟ್ರೈ ಮಾಡ್ತೀನಿ ಇವಾಗ. ಇದು ಮಾತ್ರ ಸಖತ್ತಾಗಿ ಟೆಂಪ್ಟಿಂಗ್ ಆಗಿತ್ತು. ಮಾಂಸ ನಾರ್ಮಲ್ ಮಸಾಲಾನಲ್ಲಿ ಚೆನ್ನಾಗಿ ಬೇಯಿಸಿ ಮತ್ತೆ ಅದನ್ನು ಬೇರೆ ಮಸಾಲೆಗಳೆಲ್ಲ ಹಾಕಿ ಸಾಂಬಾರು ಮತ್ತೆ ಹಾಕಿ ಈ ಥರ ಗಟ್ಟಿ ಗ್ರೇವಿ ಮಾಡಿಕೊಡ್ತಾರೆ. ಮಸಾಲೆ ಭರಿತವಾಗಿದೆ. ನಲ್ಲಿ ಮೂಳೆ ತುಪ್ಪ ಮಾತ್ರ ಪತಕ್ಕಂತ ಬಂದ್ಬಿಡ್ತು. ಸಾಕಾಗಿದೆ. ಮಸ್ಟು ಟ್ರೈ ನಲ್ಲಿ ಮೂಳೆ. ಏ ಏನು ಗುರು ದೊಡ್ಡದು ಚಾಪ್ಸು.
ಎತ್ಕೊಂಡು ಕಟ್ ಮಾಡು.
ಚಾಪ್ಸ್ ಕೂಡ ಸಖತ್ ದೊಡ್ಡ ಪೀಸು ಚಾಪ್ಸು. ಗ್ರೇವಿನಲ್ಲಿ ನೆಂದು ಬೆಂದು ಎದ್ದಿದೆ ನೋಡ್ಗುರು. ಮಟನ್ ಮಾತ್ರ ಸಖತ್ತಾಗಿ ಕಾಣ್ತಿದೆಯಲ್ಲ. ಜೈ ಚಾಪ್ಸ್. ಚರ್ಬಿ ಜೊತೆ ಮಾಂಸ, ಆ ಚರ್ಬಿ ಕೋಟಿಂಗ್ ಜೊತೆ ತಿಂತಿದ್ರೆ ಬಾಯಲ್ಲೆಲ್ಲ ನೀರು ತುಂಬ್ಕೊಬಿಡ್ತು ಗುರು. ಆಹಾ, ಇದೊಂದು ಭಯಂಕರ ಟೇಸ್ಟಿಯಾಗಿದೆ. ಇದು ಮಸಾಲೆ, ಕೈಮಾ ಉಂಡೆ ಮಸಾಲೆ. ಎಷ್ಟು ಕೈಮಾ ಉಂಡೆ ಕಟ್ತಾವ್ರು ಗೊತ್ತಾ? ಕಟ್ತಾನೆ ಅವ್ರೆ ಕಟ್ತಾನೆ ಅವ್ರೆ. ಇನ್ನ ನಲ್ಲಿ ಮೂಳೆ ಬಿಟ್ಟರೆ ಜಾಸ್ತಿ ಹೋಗೋದಿಲ್ಲ ಕೈಮಾ ಉಂಡೆನೇ. ಹೆಂಗಿದೆ? ಇದಕ್ಕೆ ಮೇಲ್ಗಡೆ ನಿಮಗೆ ಎಗ್ಗದು ಕೋಟಿಂಗ್ ಹಾಕಿರ್ತಾರೆ, ಒಡೆದೋಗ್ಬಾರ್ದು ಅಂತ. ಆಹಾ, ಹ್ಞೂ, ಭಯಂಕರ ಫ್ಲೇವರ್ಫುಲ್ ಆಗಿದೆ. ಮಟನು ಎಷ್ಟು ನೀಟಾಗಿ ಬೆಂದಿದೆ, ಚೆನ್ನಾಗಿ ನೀಟಾಗಿ ಸಣ್ಣ ಸಣ್ಣದಾಗಿ ಹೆಚ್ಚಿದ್ದಾರೆ ಮಟನ್ನ ಕೈಮಾಗೆ. ಪ್ಲಸ್ ಬಾಂಡಿಂಗ್ ಏನಿದೆಯಲ್ಲ ಅದರಲ್ಲಿ ಮಸಾಲೆ ಜಾಸ್ತಿ ನಿಮ್ಗೆ ಸಿಗಲ್ಲ, ಬಟ್ ಫ್ಲೇವರ್ ಸಕ್ಕತ್ತಾಗಿ ಸಿಗುತ್ತೆ. ಸಕ್ಕತ್ತಾಗಿದೆ. ಮೇಲ್ಗಡೆ ಈ ಮಸಾಲೆ ಕೋಟಿಂಗು ಪ್ಲಸ್ ಒಳಗಡೆ ಹಾಕಿರೋ ಒಂದು ಸ್ಪೈಸಸ್ಸು ಒಳ್ಳೆ ಸಕ್ಕತ್ತಾಗಿ ಬ್ಲೆಂಡ್ ಆಗಿದೆ ಗುರು.
ಮಸಾಲೆ ತೋರಿಸಿದ್ದೀರಾ? ಮಸಾಲೆ
ಇದು ಮೇಲ್ಗಡೆ ಈ ಮಸಾಲೆ ಏನಿದೆ ಇದು ಮಟನ್ ಸಾಂಬಾರನ್ನೇ ಹಾಕಿ ಮಾಡಿರ್ತಾರೆ ಇದಕ್ಕೆ. ಆ ಮಸಾಲ ಪ್ಲಸ್ ಈ ಒಳಗಡೆ ಇರೋ ಮಸಾಲ ಸಕ್ಕತ್ತಾಗಿ ಬ್ಲೆಂಡ್ ಆಗಿದೆ, ಮಜವಾಗಿದೆ. ತಿಂತ ತಿಂತ ಒಂದೊಂದು ಉಂಡೆ ಯಾವ ಮನೆಗೂ ಸಾಕಾಗಲ್ಲ. ಹ್ಞೂ, ಸೂಪರ್ ಆಗಿದೆ.
ಆಹಾ, ಚಾಪ್ಸ್ ಗ್ರೇವಿ. ಗುರು, ತಲೆ ಮಾಂಸ ಮಸಾಲೆ ಟ್ರೈ ಮಾಡಿರ್ತೀರಾ? ಈ ಥರ ಪೆಪ್ಪರ್ ಫ್ರೈನಲ್ಲಿ, ಪೆಪ್ಪರ್ ಡ್ರೈನಲ್ಲಿ ಯಾವಾಗಾರ ಟ್ರೈ ಮಾಡಿದ್ದೀರಾ? ಆ ಹೆಂಗೆ ಕಾಣ್ತಿದೆ ಗೊತ್ತಾ ಗುರು, ಇದು ಒಂಥರ ಪೋರ್ಕ್ ಮಟನ್ ಕಣ್ಣ ಕಾಣ್ತಿದೆ, ಪೋರ್ಕ್ ಥರ ಕಾಣ್ತಿದೆ ನನ್ನ ಕಣ್ಗಿದು.
ಪೋರ್ಕಲ್ಲ.
ಬಟ್ ಇದು ಪೋರ್ಕ್ ಅಲ್ಲ, don't mistake, ಇದು ತಲೆ ಮಾಂಸ. ಆಹಾ, ಕಣ್ಣು ಕುಗ್ತೈತಿ ಇದು ಮಾತ್ರ, ಸಿಕ್ಕಾಪಟ್ಟೆ ಟೆಂಪ್ಟಿಂಗ್ ಆಗಿದೆ. ಒಂದೆರಡು ಪೀಸ್ ಕರ್ಬೇವು ಎತ್ಕೊಂಡು ತಿನ್ಬಿಡೋಣ. ಹ್ಞೂ ಅಯ್ಯೋ ಅಪ್ಪ, ಬಾಯಲ್ಲಿಟ್ರೆ ಹೆಂಗಿದೆ ಗೊತ್ತಾ ಮಟನು. ಸಾಂಬಾರ್ ಮಟನ್ಗಿನ ಇದು ಅಲ್ಟಿಮೇಟ್ ಆಗಿದೆ ಗುರು, ಟೆನ್ ಟೈಮ್ಸ್ ಬೆಟರ್ ಆಗಿದೆ ಇದು. ಮಜವಾಗಿದೆ ಗುರು. ಇದೆಲ್ಲ ಹೊಟ್ಟೆ ತುಂಬಿಸ್ಕೊಂಡ್ರೆ ನೀವು ಇದನ್ನ ತಿಂದರೆ ಇನ್ನೂ ತಿನ್ಬೇಕು ಅನ್ಸುತ್ತೆ. ಎಂಥ ಫ್ಲೇವರು, ಮೇಲ್ಗಡೆ ಹಾಕಿರೋ ಪೆಪ್ಪರ್ ಮಾತ್ರ ಸಖತ್ ಟೇಸ್ಟಿ ಆಗಿದೆ. ಆ ಮಟನ್ ಇದೆಯಲ್ಲ, ತಲೆ ಮಾಂಸದ ಮಟನ್ ಸಾಫ್ಟ್ ಆಗಿರುತ್ತೆ, ಸಾಫ್ಟ್ ಆಗಿರೋದ್ರ ಜೊತೆ ಸಖತ್ತಾಗಿದೆ. ಸೇಮ್ ಅದೇ ಥರ ಡ್ರೈ ಕೈಮಾ ಬಾಲ್, ಕೈಮಾ ಉಂಡೆ, ಅದು ಫ್ರೈ, ಇದು ಡ್ರೈ. ನೋಡಿ, ಸೇಮ್ ಕೈಮಾ ಉಂಡೆನೇ ನಿಮಗೆ ಡ್ರೈ ಮಾಡ್ಕೊಟ್ಟಿರ್ತಾರೆ. ಆಹಾ, ಇದು ಚೆನ್ನಾಗಿದೆ. ಎಲ್ಲನೂ ಅಷ್ಟೇ ಫ್ಲೇವರ್ಫುಲ್ಲಾಗಿ ಸಖತ್ತಾಗಿದೆ, ಯಾವುದು ಬಿಡೋಕೆ ಅನ್ಸಾಗಲ್ಲ, ಹಂಗಿದೆ ಗುರು. ಇಲ್ಲಿ ಬೋಟಿ ಮಸಾಲೆ, ನಿಮ್ಗೆ ಎಲ್ಲದರಲ್ಲೂ ಮಸಾಲೆ, ಡ್ರೈ, ಫ್ರೈ ಎಲ್ಲ ಸಿಗುತ್ತೆ. ಇದು ಎಗ್ ಬೋಟಿ, ಬಿಸಿ ಬಿಸಿ ಇದಕ್ಕೆ ತಿನ್ನಾಕ್ಬಿಡ್ಬೇಕು ಎಲ್ಲ. ಸಿಕ್ಕಾಪಟ್ಟೆ ಮೂಮೆಂಟ್ ಅಂತ ಎಗ್ ಬೋಟಿ ಸಖತ್ ಟೇಸ್ಟಿಯಾಗಿ ಮಾಡಿಕೊಡ್ತಾರೆ ನಿಮಗೆ. ಬೋಟಿ ಎಗ್ಗು ಎರಡೂ ಕೂಡ ಫ್ಲೇವರು ಯಥೇಚ್ಛವಾಗಿ ಸಿಗುತ್ತೆ. ಚೆನ್ನಾಗಿದೆ, ಜಾಸ್ತಿ ಸ್ಪೈಸಿ ಇಲ್ಲ, ಫ್ಲೇವರ್ಫುಲ್ಲಾಗಿ ಸಾಕಾಗಿದೆ ಗುರು. ಬಿರಿಯಾನಿ ಕಡೆ ಹೋಗ್ಬಿಡೋಣ. ಇದು chicken biryani, ಇದು Mutton biryani. ನಾವು ಮಟನ್ ಬಿರಿಯಾನಿನ ಫಸ್ಟ್ ಟ್ರೈ ಮಾಡ್ಬಿಡ್ತೀನಿ ನೋಡಿ. ಕಮ್ಮಿ ರೈಸು ಜಾಸ್ತಿ ಪೀಸು ಅಂದರೆ ಒಂದು ಎರಡು ಮೂರು ನಾಲ್ಕು ಪೀಸ್ ಕೊಡ್ತಾರೆ ಇವರು. ಕೇಳಿದ್ರು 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 ಕೇಳಿಲ್ಲ ಅಂದ್ರೂ ಪೀಸಲ್ಲಿ ಚರ್ಬಿ ಅಂತೂ ಇದ್ದೇ ಇರುತ್ತೆ. ಮಟನ್ ಪೀಸ್ ಸಖತ್ತಾಗಿದೆ ನೋಡಿ. ವಾವ್, ರೈಸ್ ರೈಸ್ ಫ್ಲೇವರ್ ನೋಡ್ಬಿಡೋಣ ಹೆಂಗಿರುತ್ತೆ ಅಂತ. ಓಹೋ ಗುರು, ಸಿಂಪಲ್ ಆಗಿದೆ ಬಿರಿಯಾನಿ ಅನ್ನೋಂಗಿಲ್ಲ ಗುರು ಇದು. ನೋಡಕ್ ಮಾತ್ರ ಸಿಂಪಲ್ ಅಂತ ಅನ್ಸುತ್ತೆ ಕಣ್ಗೆ, ಸಖತ್ ಫ್ಲೇವರ್ ಇದೆ. ಇನ್ನು ಪೀಸ್ ಎತ್ಕೊಂಡು ತಿಂದ್ರಂತೂ ಕಳ್ದೆ ಹೋಗ್ಬಿಡ್ತೀರಾ. ಹ್ಮ್ ಚೆನ್ನಾಗಿದೆ. ಮಟನ್ ಪೀಸು ಅಷ್ಟೇ ಸಕ್ಕತ್ತಾಗಿ ಕುಕ್ಕ ಇದೆ. ರೈಸು ಪೀಸು ಎತ್ಕೊಂಡು ಎತ್ಕೊಂಡು ತಿಂತಾ ಇರಬೇಕು. ಹ್ಮ್
ಹಾ, ಬಂತು ಬಂತು.
ಬಂದೈತಾ? ನಲ್ಲಿ ಮೂಳೆ ಸಾಂಬಾರೆಲ್ಲ ಬಂದ್ಬಿಡ್ತು. ಆ ಬಿಸಿ ಬಿಸಿ ನಲ್ಲಿ ಮೂಳೆ ಗುರು, ಹೊಗೆ ಹೋಗ್ತಾ ಇದೆ. ಒಳಗಡೆ ಚಿಕ್ಕದು ಓಲು. ಆ ದಪ್ಪ ಇಲ್ಲ ಓಲು, ಇಲ್ಲ ನೀರು ಸಕ್ಕತ್ತಾಗಿ ಬಂದಿರೋದು. ಬಂತು ಬಂತು. ನಲ್ಲಿ ಮೂಳೆಗೆ ಫೇಮಸ್ ಆಗಿರುವಂಥ ಜಾಗ ಇದು ಗುರು, ಆಸರೆ ಹೋಟ್ಲು, ಯಶವಂತಪುರ ಹತ್ರ ಇರೋದು. ಯಶವಂತಪುರ ಹತ್ರ ಯಾಕಡೆ ಬಂದರೆ, ಇಲ್ಲ ನೀವು ನಲ್ಲಿ ಮೂಳೆಗೆ ಫ್ಯಾನ್ಸ್ ಆಗಿದ್ದರೆ, ಕೈಮಾ ಉಂಡೆಗೆ ಫ್ಯಾನ್ಸ್ ಆಗಿದ್ರೆ, ಇದರ ನಾಟಿ ಸ್ಟೈಲ್ ಊಟಕ್ಕೆ ಫ್ಯಾನ್ಸ್ ಆಗಿದ್ರೆ ಬರ್ಬೋದು ಆಸರೆ ಹೋಟ್ಲಿಗೆ. ಮಜಾ ಮಾಡ್ಬೋದು ಗುರು, ಸಿಕ್ಕಾಪಟ್ಟೆ ಒಳ್ಳೆ ವೆರೈಟಿ ಊಟ. ಪ್ಲಸ್ ಜಾಗನೂ ಅಷ್ಟೇ ಸ್ಪೇಸಿಯಸ್ ಆಗಿದೆ. ಕೆಳಗಡೆನೂ ಕುತ್ಕೊ ತಿನ್ಬೋದು, ಮೇಲ್ಗಡೆ ಕುತ್ಕೊ ತಿನ್ಬೋದು. ಸರ್ವಿಸ್ ಎ ಸಿ ಹಾಲ್ ಕೂಡ ಇದೆ, ಸರ್ವಿಸ್ ಕೂಡ ಮಾಡ್ತಾರೆ. ಬನ್ನಿ, ಟ್ರೈ ಮಾಡಿ, ಎಂಜಾಯ್ ಮಾಡಿ. ಬಾಯ್.